ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಇಲ್ಲಿ ತನಕ ಎರಡನೇ ಅಧ್ಯಾಯದ ಒಟ್ಟು ನೂರು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಪರಮಾತ್ಮ ಗೀತೆಯಲ್ಲಿ ಹೇಳುವಂತಹ ಅನೇಕ ವಿಚಾರಗಳನ್ನು ಆಚಾರ್ಯರು ಸಂಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಒಟ್ಟು ನೂರು ಶ್ಲೋಕಗಳ ಚಿಂತನೆಯಾಗಿತ್ತು. ಇಂದಿನಿಂದ ನೂರ ಒಂದನೇ ಶ್ಲೋಕದ ಚಿಂತನೆ ಪ್ರಾರಂಭ ಆಗುತ್ತೆ. ಈಶ್ವರೋಹಮಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಢ್ಯೋ ಅಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋಮಯ ಮಮಾತ್ಮ ಪರದೇಹೇಶು ಪ್ರದ್ವಿಷಂತೋಭ್ಯಸೂಯಕಾಃ. ಹಿಂದೆ ನಾವು ನೋಡಿದ್ವಿ, ಯಾರು ಸಾತ್ವಿಕ ಜೀವರು, ಸಾತ್ವಿಕ ಜ್ಞಾನ ಇರುವಂಥವ್ರು ಯಾರು ಎನ್ನುವಂಥ ವಿಚಾರವನ್ನು ಕೇಳಿದ್ವಿ. ಮುಂದೆ ಪರಮಾತ್ಮನ ಬಗ್ಗೆ ಅಯಥಾರ್ಥವಾದಂತಹ ಜ್ಞಾನ, ಅಸುರ ಜನರ ಮನಸ್ಥಿತಿ ಯಾವ ರೀತಿಯಾಗಿರುತ್ತೆ ಎಂಬುದಾಗಿ ಆಚಾರ್ಯರು ಸಂಗ್ರಹ ಮಾಡಿ ತಿಳಿಸ್ತಾ ಇದ್ದಾರೆ. ಅವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಈಶ್ವರೋ ಅಹಂ, ನಾನೇ ದೇವರು. ಈಶ್ವರ ಅಂತ ಸರ್ವಸಮರ್ಥ ಅಂದರೆ ಪರಮಾತ್ಮನಿಗೆ ನಾವು ಈಶ್ವರ ಅಂತ ಕರಿತೇವೆ. ಅವರು ಹೇಳ್ತಾರೆ, ನಾನೇ ಈಶ್ವರ, ನಾನೇ ದೇವರು, ನನಗಿಂತ ಮಿಗಿಲಾದಂತಹ ಇನ್ನೊಬ್ಬ ದೇವರಿಲ್ಲ. ಹಾಗೆ ಅಹಂ ಭೋಗಿ, ನಾನು ಎಲ್ಲ ವಿಧವಾದಂತಹ ಭೋಗಗಳನ್ನು ಸುಖಗಳನ್ನು ಅನುಭವಿಸುವಂತಹ ಸಾಮರ್ಥ್ಯ ನನಗಿದೆ. ನನ್ನಷ್ಟು ಭೋಗಿಯಾದಂಥವನು ಇನ್ನೊಬ್ಬ ಜಗತ್ತಿನಲ್ಲಿ ಯಾರೂ ಕೂಡ ಇಲ್ಲವೇ ಇಲ್ಲ. ಹಾಗೆ ಅಹಂ ಸಿದ್ಧ, ನಾನೇನಾಗಿದ್ದೇನೆ, ಸಿದ್ಧನಾಗಿದ್ದೇನೆ. ಅಂದರೆ ಏನನ್ನೂ ಮಾಡೋದನ್ನ ಉಳಿದಿಲ್ಲ, ಎಲ್ಲವನ್ನು ನಾನು ಮಾಡಿ ಮುಗಿಸಿಯಾಗಿ ಬಿಟ್ಟಿದೆ, ಕೃತಕೃತ್ಯನಾಗಿದ್ದೇನೆ. ಹಾಗೆ ಅಹಂ ಬಲವಾನ್ ಸುಖಿ, ನನ್ನಷ್ಟು ಬಲವಂತನಾದಂತಹ ವ್ಯಕ್ತಿ, ಪರಾಕ್ರಮಶಾಲಿಯಾದಂತಹ ವ್ಯಕ್ತಿ ಇನ್ನೊಬ್ಬ ಜಗತ್ತಿನಲ್ಲಿ ಇಲ್ಲ. ಹಾಗೆ ಸುಖಿ, ನನ್ನಷ್ಟು ಸುಖಿಯಾದಂತಹ ಸುಖ ಉಳ್ಳಂತಹ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಹಾಗೆ ಆಢ್ಯ, ಆಢ್ಯ ಅಂತ ಶ್ರೀಮಂತ ಅಂತ, ನನ್ನಷ್ಟು ಶ್ರೀಮಂತ ಯಾರೂ ಇಲ್ಲ. ಅಭಿಜನವಾನ್ ಅಂದರೆ ನಾನು ಬಂದಂತಹ ವಂಶವೇನೇ ಶ್ರೇಷ್ಠ ವಂಶ, ನಾನು ಒಳ್ಳೆಯ ವಂಶದಲ್ಲಿ ಹುಟ್ಟಿದ್ದೇನೆ ಎಂಬುದಾಗಿ ಅವನಿಗೆ ಅಹಂಕಾರ ಇರುತ್ತೆ. ಕೋನ್ಯೋಸ್ತಿ ಸದೃಶೋಮಯ, ಹೀಗೆ ನಾನೇ ದೇವರು, ನಾನೇ ಸುಖಿ, ನಾನೇ ಬಲವಂತ ಹೀಗೆ ಅಂತ ಹೇಳಿ ಅವನೇನು ಮಾಡ್ತಾನೆ, ಕೋನ್ಯೋಸ್ತಿ ಸದೃಶೋಮಯ, ನನಗೆ ಸಮಾನರಾದಂತಹ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಯಾರೂ ಇಲ್ಲ ಎಂಬುದಾಗಿ ಅವರ ಭಾವನೆ ಇರುತ್ತೆ.
ಹಾಗಾಗಿ ಅವರೇನು ಮಾಡ್ತಾರೆ, ಮಾಂ ಆತ್ಮಪರದೇಹೇಶು ಪ್ರದ್ವಿಷಂತಹ ಅಭ್ಯಸೂಯಕಾಃ, ಪರಮಾತ್ಮ ಹೇಳ್ತಾ ಇದ್ದಾನೆ. ಹೀಗೆ ಅವರು ಏನು ಮಾಡ್ತಾರೆ, ನಾನು ಅವರ ದೇಹದಲ್ಲೂ ಇದ್ದೇನೆ, ಬೇರೆಯವರ ದೇಹದಲ್ಲೂ ಇದ್ದೇನೆ. ಹೀಗೆ ಎಲ್ಲ ಕಡೆ ಇರುವಂತಹ ನನ್ನನ್ನು ವಿಶೇಷವಾಗಿ ಪ್ರದ್ವಿಷಂತಹ ದ್ವೇಷ ಮಾಡ್ತಾ, ಅಭ್ಯಸೂಯಕಃ ನನ್ನನ್ನು ಅಸೂಯೆ ಪಡ್ತಾ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು. ಪರಮಾತ್ಮನನ್ನು ದ್ವೇಷ ಮಾಡೋದು ಅಂತ ಹೇಳಿದ್ರೆ ಏನು? ನಾನೇ ದೇವರು ಅಥವಾ ಎದುರುಗಡೆ ಇರುವಂಥ ವ್ಯಕ್ತಿಗೆ ನೀನೇ ದೇವರು ಹಾಗೆ ಅಂತ ಉಪದೇಶ ಮಾಡೋದೇನೆ ಪರಮಾತ್ಮನನ್ನು ದ್ವೇಷ ಮಾಡುವುದು ಎಂಬುದಾಗಿ ಪರಮಾತ್ಮ ತನ್ನನ್ನು ದ್ವೇಷ ಮಾಡುವಂತಹ ಜನರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ, ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಜಸ್ರಮಶುಭಾನ್ ಆಸುರೀಷ್ವೇವ ಯೋನಿಷು ಆಸುರೀಂ ಯೋನಿಮಾಪನ್ನಾಃ ಮೂಢಾಃ ಜನ್ಮನಿ ಜನ್ಮನಿ ಮಾಮಪ್ರಾಪ್ಯೈವ ಕೌಂತೇಯ ತತೋ ಯಾಂತ್ಯಧಮಾಂ ಗತಿಂ. ಹೀಗೆ ನನ್ನನ್ನು ಯಾರು ದ್ವೇಷ ಮಾಡ್ತಾ ಇರ್ತಾರೋ ಅವರೆಲ್ಲರೂ ಕೂಡ ನರಾಧಮರು, ಅಂದರೆ ಅಧಮ ನರರು, ಕೆಳಹಂತದ ಮನುಷ್ಯರು. ಹಾಗಾಗಿ ಅಂತಹ ಮನುಷ್ಯಾಧಮರನ್ನು ನಾನೇ ಮಾಡ್ತೇನೆ, ಮತ್ತೆ ಮತ್ತೆ ಈ ಸಂಸಾರದಲ್ಲಿ ನಾನು ಹುಟ್ಟಿಸ್ತೇನೆ. ಸಂಸಾರದಲ್ಲಿ ಅಂತ ತಕ್ಷಣ ಸುಖ ಇರುತ್ತೆ ಅಂತ ಅರ್ಥ ಅಲ್ಲ. ಅಶುಭಾನ್ ಆಸುರೀಷ್ವೇವ ಯೋನಿಷು, ಪರಮ ಅಪವಿತ್ರರಾದಂತಹ ಅಂತಹ ಮನುಷ್ಯಾಧಮರನ್ನು ನಾನು ಮತ್ತೆ ಮತ್ತೆ ಅಸುರ ಜನ್ಮದಲ್ಲಿಯೇ ಅವರಿಗೆ ಜನ್ಮವನ್ನು ಕೊಡ್ತೇನೆ. ಅಂದರೆ ಅವರು ಮುಂದೆ ಅನೇಕ ಜನ್ಮಗಳಲ್ಲಿ ಅಸುರರಾಗಿ ಹುಟ್ಟಿ ಇನ್ನಷ್ಟು ನನ್ನಲ್ಲಿ ದ್ವೇಷವನ್ನು ಮಾಡಿ ತಮ್ಮ ಸಾಧನೆಯನ್ನು ಪೂರ್ತಿ ಮಾಡಿಕೊಳ್ತಾರೆ ಅಂತ. ಆಸುರೀಂ ಯೋನಿಮಾಪನ್ನಃ ಮೂಢಾ ಜನ್ಮನಿ ಜನ್ಮನಿ, ಅಂತಹ ಮೂರ್ಖರಾದಂತಹ ಅವರು ಪ್ರತಿ ಜನ್ಮದಲ್ಲಿಯೂ ಕೂಡ ಏನಾಗ್ತಾರೆ, ಅಸುರರಾಗಿ ಹುಟ್ಟುತ್ತಾರೆ. ಅಸುರರಾಗಿ ಹುಟ್ಟಿ ಮಾಂ ಅಪ್ರಾಪ್ಯೇವ, ಅವರು ಮುಂದೆ ನನ್ನನ್ನು ಹೊಂದುವುದಿಲ್ಲ. ನನ್ನನ್ನು ಹೊಂದುವುದಿಲ್ಲ ಅಂತ ಹೇಳಿದ್ರೆ ಪರಮಾತ್ಮನನ್ನು ಸೇರೋದು ಅಂತ ಹೇಳಿದ್ರೆ ಮೋಕ್ಷವನ್ನು ಹೊಂದುವುದು ಅಂತ. ಅವರು ಮೋಕ್ಷವನ್ನು ಪಡೆಯದೇನೆ ಅವರೇನು ಮಾಡ್ತಾರೆ, ತಥೋ ಯಾಂತಿ ಅಧಮಾಂ ಗತಿಂ, ಅಂಧನ್ ತಮಸ್ಸನ್ನು ಪಡೆದು ಅವರು ಮುಂದೆ ನಿರಂತರವಾಗಿ ದುಃಖವನ್ನೇ ಅನುಭವಿಸ್ತಾರೆ. ಇದು ಯಾವುದರ ಫಲ? ನನ್ನನ್ನು ದ್ವೇಷ ಮಾಡಿದ್ದರ ಫಲ ಎಂಬುದಾಗಿ ಪರಮಾತ್ಮ ಗೀತೆಯಲ್ಲಿ ತಿಳಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ, ಸರ್ವಭೂತೇಷು ಏನೈಕಂ ಭಾವಮವ್ಯಯಮೀಕ್ಷತೆ ಅವಿಭಕ್ತಂ ವಿಭಕ್ತೇಷು ತಜ್ಞಾನಂ ವಿದ್ಧಿ ಸಾತ್ವಿಕಂ.
ಹಿಂದೆ ಹೇಳಿದಂತೆ ಆ ಜ್ಞಾನ ಅದು ತಾಮಸ ಜ್ಞಾನ. ಸಾತ್ವಿಕವಾದಂತಹ ಜ್ಞಾನ ಯಾವುದು ಅಂತ ಪರಮಾತ್ಮ ಹೇಳ್ತಾ ಇದ್ದಾನೆ. ಸರ್ವಭೂತೇಷು ಏನೈಕಂ, ಪರಮಾತ್ಮ ಎಲ್ಲಿ ಇದ್ದಾನೆ? ವಿಭಕ್ತೇಶು ಸರ್ವಭೂತೇಶು. ವಿಭಕ್ತರು ಅಂತೇಳಿ ಭಿನ್ನರಾದಂಥವರು. ಪರಮಾತ್ಮ ಎಲ್ಲ ಜೀವರಲ್ಲೂ ಇದ್ದಾನೆ. ಎಲ್ಲ ಜೀವರು ಹೇಗಿದ್ದಾರೆ? ವಿಭಕ್ತರಾಗಿದ್ದಾರೆ, ಪರಸ್ಪರ ಭಿನ್ನರಾಗಿದ್ದಾರೆ. ಪ್ರತಿಯೊಬ್ಬರ ಗುಣಗಳು ಬೇರೆ, ಕಾರ್ಯಗಳು ಬೇರೆ, ಪ್ರತಿಯೊಬ್ಬರ ವ್ಯಕ್ತಿತ್ವಗಳೇ ಬೇರೆ. ಹಾಗೆ ಪರಸ್ಪರ ಅತ್ಯಂತ ಭಿನ್ನರಾದಂತಹ ಎಲ್ಲ ಜೀವರಲ್ಲೂ ಕೂಡ ಪರಮಾತ್ಮ ಯಾವಾಗಲೂ ನೆಲೆಸಿದ್ದಾನೆ, ಯಾವಾಗಲೂ ನೆಲೆಸಿದ್ದಾನೆ. ಅದೇ ರೀತಿಯಾಗಿ ಅವಿಭಕ್ತಂ, ಅವನೇನಾಗಿದ್ದಾನೆ? ಸ್ವಗತ ಭೇದ ವರ್ಜಿತ. ಅಂದರೆ ಪರಮಾತ್ಮನಿಗೆ, ಅವನ ಗುಣಗಳಿಗೆ, ಅವನ ರೂಪಗಳಿಗೆ, ಅವನ ಕ್ರಿಯೆಗಳಿಗೆ ಯಾವುದೇ ರೀತಿಯಾದಂತಹ ಭೇದ ಅನ್ನೋದಿಲ್ಲ. ಹೀಗೆ ಪರಮಾತ್ಮನು ಒಂದೇ, ಅವನ ಕ್ರಿಯೆಗಳು ಒಂದೇ, ಅವನ ಗುಣಗಳು ಒಂದೇ, ಎಲ್ಲವೂ ಒಂದೇ. ಅಂತಹ ಸ್ವಗತ ಭೇದ ರಹಿತನಾದಂತಹ ಅವ್ಯಯಂ, ವ್ಯಯ ಅಂದರೆ ನಾಶ, ಅವ್ಯಯ ಅಂತ ನಾಶ ಇಲ್ಲದೆ ಇರುವಂತಹ ಅಂತಹ ಪರಮಾತ್ಮನನ್ನು ಯಾರು ವಿಶೇಷವಾಗಿ ಚಿಂತನೆ ಮಾಡ್ತಾರೋ ತಜ್ಞಾನಂ ವಿದ್ಧಿ ಸಾತ್ವಿಕಂ, ಅಂತಹ ಅವರ ಜ್ಞಾನ ಅದೇನಾಗಿರುತ್ತೆ? ಸಾತ್ವಿಕವಾದಂತಹ ಜ್ಞಾನ ಅಂತ ನಾವು ತಿಳಿಯಬೇಕು ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನೆ. ತಾತ್ಪರ್ಯ ಏನಾಯಿತು? ಪರಮಾತ್ಮನನ್ನು ನಾನೇ ನಾನೇ ಪರಮಾತ್ಮ, ನಾನೇ ಸರ್ವಜ್ಞ, ನಾನೇ ಸುಖಿ, ನಾನೇ ಬಲಶಾಲಿ ಅಂತ ತಿಳಿಯುವುದು ತಾಮಸ ಜ್ಞಾನ. ಪರಮಾತ್ಮ ಅವನು ಎಲ್ಲ ಜೀವರಲ್ಲೂ ಇದ್ದಾನೆ, ಪ್ರತಿಯೊಬ್ಬ ಜೀವರು ಕೂಡ ಅತ್ಯಂತ ಭಿನ್ನರಾಗಿದ್ದಾರೆ, ಪ್ರತಿಯೊಬ್ಬರ ಜೀವರ ಒಳಗಡೆ ಇರುವಂತಹ ಪರಮಾತ್ಮ ಒಬ್ಬನೇ ಆಗಿದ್ದಾನೆ. ಈ ರೀತಿಯಾಗಿ ಪರಮಾತ್ಮನನ್ನು ತಿಳಿಯುವುದು ಅದೇನಾಗಿದೆ? ಸಾತ್ವಿಕವಾದಂತಹ ಜ್ಞಾನ ಆಗಿದೆ ಎಂಬುದಾಗಿ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ. ಸರ್ವಗುಹ್ಯತಮಂ ಭೂಯಃ ಶೃಣು ಮೇ ಪರಮಂ ವಚಃ ಇಷ್ಟೋಸಿ ಮೇ ದೃಢಮಿತಿ ತಥೋ ವಕ್ಷ್ಯಾಮಿ ತೇ ಹಿತಂ ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜೀ ಮಾಂ ನಮಸ್ಕುರು ಮಮೈವಿಶ್ವಸಿ ಸತ್ಯಂ ತೇ ಪ್ರತಿಜಾನೇ ಪ್ರಿಯೋಸಿ ಮೇ. ಹೀಗೆ ಅನೇಕ ರೀತಿಯಾದಂತಹ ವಿಚಾರಗಳನ್ನು ಅರ್ಜುನನಿಗೆ ಉಪದೇಶ ಮಾಡಿದಂತಹ ಪರಮಾತ್ಮ ಕೊನೆಗೆ ಒಂದು ವಿಚಾರವನ್ನು ತಿಳಿಸ್ತಾನೆ. ಸರ್ವಗುಹ್ಯತಮಂ ಭೂಯಃ, ನಿನಗೆ ಇನ್ನೂ ಅತ್ಯಂತ ವಿಶೇಷ ರಹಸ್ಯವಾದಂತಹ ಒಂದು ಮಾತನ್ನು ಹೇಳ್ತೇನೆ, ಕೇಳು. ಏನದು? ಇಷ್ಟೋಸಿ, ನೀ ನನಗೆ ಅತ್ಯಂತ ಪ್ರೀತಿಕರನಾಗಿದ್ದೀಯ. ದೃಢಮಿತಿ, ಇದು ಗ್ಯಾರಂಟಿ, ನಿಶ್ಚಿತ, ಇದರಲ್ಲಿ ಏನೋ ಸಂಶಯ ಇಲ್ಲ. ಅರ್ಜುನ, ನೀನು ನನಗೆ ಅತ್ಯಂತ ಪ್ರೀತಿಕರನಾದಂಥ ವ್ಯಕ್ತಿಯಾಗಿದ್ದೀಯ. ಹಾಗಾಗಿ ನಾನೇ ಮಾಡ್ತಾ ಇದ್ದಾನೆ, ತೇ ಹಿತಂ, ನಿನಗೆ ಯಾವುದು ಹಿತವೋ ಅಂತಹ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ನಿನ್ನನ್ನು ಉದ್ಧಾರ ಮಾಡುವಂತಹ ಮಾತನ್ನು ಹೇಳ್ತಾ ಇದ್ದೇನೆ, ಕೇಳು ಅಂತ ಪರಮಾತ್ಮ ಉಪದೇಶ ಮಾಡ್ತಾ ಇದ್ದಾನೆ.
ಏನ ಮಾತು ಅಂತ ಹೇಳಿದ್ರೆ, ಮನ್ಮನಾಭವ, ಯಾವಾಗಲೂ ಕೂಡ ಮನಸ್ಸನ್ನು ನನ್ನಲ್ಲಿಯೇ ಇಡು, ಕೃಷ್ಣನಲ್ಲಿಯೇ ಇಡು. ಮದ್ಭಕ್ತ, ವಿಶೇಷವಾಗಿ ನನ್ನಲ್ಲಿ ಭಕ್ತಿಯನ್ನು ಮಾಡು. ಮದ್ಯಾಜಿ, ಯಾವುದೇ ಯಜ್ಞಯಾಗಾದಿಗಳನ್ನು ಮಾಡು, ಅದರ ಉದ್ದೇಶ ಏನಾಗಿರಬೇಕು? ಪರಮಾತ್ಮ ಪ್ರೀತನಾಗಲಿ ಎನ್ನುವಂಥ ಉದ್ದೇಶದಿಂದಾಗಿ ಯಜ್ಞಯಾಗಾದಿಗಳನ್ನು ಮಾಡು. ಮಾಂ ನಮಸ್ಕುರು, ನನ್ನನ್ನು ವಿಶೇಷವಾಗಿ ನಮಸ್ಕಾರ ಮಾಡು. ಇಷ್ಟೆಲ್ಲ ಮಾಡಿದ ಕೊನೆಗೇನಾಗುತ್ತೆ? ಮಾಮೇ ವೇಶ್ಯಸಿ ಸತ್ಯಂತೆ ಪ್ರತಿಜಾನೇ ಪ್ರಿಯೋಸಿಮೆ, ಕೊನೆಗೆ ಅದರಿಂದ ನನ್ನನ್ನೇ ಸೇರ್ತೀಯ, ಅರ್ಥಾತ್ ಮೋಕ್ಷವನ್ನು ಹೊಂದುತ್ತೀಯ. ಇದು ಅತ್ಯಂತ ಸತ್ಯವಾದಂತಹ ಮಾತು. ಪ್ರಿಯೋಸಿಮೇ ಪ್ರತಿಜಾನೆ, ನೀನು ನನಗೆ ಅತ್ಯಂತ ಪ್ರೀತಿಕರನಾದಂತಹ ವ್ಯಕ್ತಿ ಅರ್ಜುನ, ನಿನ್ನ ಮೇಲೆ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ಇದು ಅತ್ಯಂತ ಸತ್ಯವಾದಂತಹ ಮಾತು. ನನ್ನನ್ನೇ ಯಾರು ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾರೋ, ಭಕ್ತಿ ಮಾಡ್ತಾರೋ, ನನ್ನನ್ನು ಕುರಿತು ಯಜ್ಞ ಯಾಗಾದಿಗಳನ್ನು ಮಾಡ್ತಾರೋ, ನನಗೆ ನಿರಂತರವಾಗಿ ನಮಸ್ಕಾರ ಮಾಡ್ತಾರೋ, ಅವರು ಕೊನೆಗೆ ನನ್ನನ್ನೇ ಸೇರ್ತಾರೆ ಎನ್ನುವಂತಹ ಮಾತನ್ನು ಪರಮಾತ್ಮ ತಿಳಿಸ್ತಾ ಇದ್ದಾನೆ ಅರ್ಜುನನಿಗೆ. ಹೀಗೆ ಅರ್ಜುನನನ್ನು ನಿಮಿತ್ತವಾಗಿ ಇಟ್ಟುಕೊಂಡು ಇಡೀ ಸಾತ್ವಿಕ ಸಮುದಾಯಕ್ಕೆ ಪರಮಾತ್ಮ ಮಾಡಿದಂತಹ ಉಪದೇಶ ಈ ಗೀತೆಯ ಉಪದೇಶ. ಹೀಗೆ ಪರಮಾತ್ಮ ಉಪದೇಶ ಮಾಡಿದಂತಹ ತನ್ನ ಸರ್ವೋತ್ತಮತ್ವದ ಬಗ್ಗೆ ತಿಳಿಸುವಂತಹ ಅನೇಕ ಶ್ಲೋಕಗಳನ್ನು ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ಈ ಒಂದು ತಾತ್ಪರ್ಯ ನಿರ್ಣಯದ ಎರಡನೇ ಅಧ್ಯಾಯದಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿಗೆ ಗೀತೆಯ ಭಾಗದ ಮುಗಿಯುತ್ತೆ. ಮುಂದೆ ಮೋಕ್ಷಧರ್ಮದ ಮೋಕ್ಷಧರ್ಮ ಎನ್ನುವಂತಹ ಒಂದು ಪರ್ವ, ಮಹಾಭಾರತದಲ್ಲಿ ಬರುವಂತಹ ಒಂದು ಶಾಂತಿ ಪರ್ವದಲ್ಲಿ ಬರುವಂಥ ಒಂದು ಉಪಪರ್ವ, ಮಹಾ ಮೋಕ್ಷಧರ್ಮ ಪರ್ವ ಎನ್ನುವಂಥ ಒಂದು ಉಪಪರ್ವ. ಅದರಲ್ಲಿ ಬರುವಂತಹ ವಿಚಾರಗಳನ್ನು ಆಚಾರ್ಯರ ಮುಂದೆ ನಮಗೆ ತಿಳಿಸಿಕೊಡ್ತಾರೆ. ಆ ಉಳಿದ ಭಾಗದ ಚಿಂತನೆಯನ್ನು ಮುಂದಿನ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣ.